ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಕಷ್ಟಪಟ್ಟು ವೀಡಿಯೋ ಮಾಡಿರ್ತೀವಿ, ಆದರೂ ಲೈಕ್ ಇರೋದಿಲ್ಲ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವೀಡಿಯೋ ನೋಡ್ತಿರ್ತಾರೆ. ಒಂದೊಂದ್ಸರಿ ವೀಡಿಯೋ ಹಾಕೋದಕ್ಕೂ ಸಹ ತುಂಬಾ ಬೇಜಾರಾಗುತ್ತೆ. ಬೆಳಿಗ್ಗೆ ನೋಡಿ 10 ಗಂಟೆಗೆ ನಾನು ಗಾರ್ಡನಿಗೆ ಬಂದಿದ್ದೀನಿ. ಅಂದರೆ ಸ್ವಲ್ಪ ಇದು ಬೀನ್ಸ್ ಎಲ್ಲ ಇದೆ, ಅಂದರೆ ಲಾಂಗ್ ಬೀನ್ಸ್ ಇತ್ತಲ್ಲ, ಅದೆಲ್ಲ ಖಾಲಿ ಆಯಿತು. ಇವಾಗ ಇದು ಮಾಮೂಲಿ ಬೀನ್ಸು, ಈಗ ನಮಗೆ ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ನೋಡಿ, ಆ ಥರ ಮಾಮೂಲಿ ಬೀನ್ಸು. ಅದು ಒಂದು ನಾಲ್ಕೈದು ಗಿಡಗಳಿದೆ, ಹಾಗಾಗಿ ನಾನು ಅದನ್ನು ಸಹ ತೋರಿಸ್ತಾ ಇದ್ದೀನಿ. ಅದನ್ನೇ ನಾನು ಸಪ್ರೇಟ್ ಹಾಕಿಲ್ಲ, ಅಂದರೆ ದಾಸವಾಳ ಗಿಡದಲ್ಲಿ ಹಾಕಿದ್ದೀನಿ, ಅದು ಚೆನ್ನಾಗೇ ಬಂದಿದೆ ನೋಡಿ. ಅದು ಫುಲ್ಲು ನಾನು ಹಬ್ಸಿದ್ದೀನಿ. ಆ ದಾಸವಾಳ ಗಿಡದಲ್ಲಿ ಹಾಕಿರೋದನ್ನು ಮೇಲೆ ಒಂದು ದಾರ ಎಲ್ಲ ಕಟ್ಬಿಟ್ಟು ನಾನು ಹಬ್ಸಿದ್ದೀನಿ ನೋಡಿ ಈ ಥರ. ಒಂದು ತರಕಾರಿ ಖಾಲಿ ಆದಂಗೆ ನಾವು ನೆಕ್ಸ್ಟ್ ಇನ್ನೊಂದು ತರಕಾರಿನ ರೆಡಿ ಮಾಡ್ಕೋಬೇಕು. ಇನ್ನು ನೋಡಿ ಸ್ವಲ್ಪ ಹಣ್ಣೆಲೆ ಆಗಿರೋ ಅಂಥದ್ದನ್ನೆಲ್ಲ ತೆಗಿತಾ ಇದ್ದೀನಿ. ಯಾಕೆಂದರೆ ನಾವು ಸ್ವಲ್ಪ ಕಸ ಗುಡ್ಸೋದೇನಾದರೂ ಲೇಟ್ ಆದ್ರೂ ಈ ಥರ ಎಲ್ಲ ಫಸ್ಟೇ ನಾವು ಹಣ್ಣೆಲೆ ಎಲ್ಲ ಆಗಿರೋದೆಲ್ಲ ತೆಗೆದುಬಿಡ್ತು ಅಂದರೆ ಆ ಪೈಪಲ್ಲೆಲ್ಲ ಸಿಗಾಕೊಳೋದಿಲ್ಲ. ಹಂಗಾಗಿ ನಾನು ಫಸ್ಟ್ಗೆ ತೆಗಿತಾ ಇದ್ದೀನಿ. ಯಾಕೆ ಇವತ್ತು ಬೆಳಗ್ಗೆನೇ ಕಸ ಗುಡ್ಸೋಕ್ಕೆ ನನಗೆ ಟೈಮ್ ಇಲ್ಲ, ಹಂಗಾಗಿ ಇನ್ನು ಸಂಜೆ ಗುಡ್ಸಿದ್ರಾಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಹಣ್ಣಾಗಿರೋ ಎಲೆ ಎಲ್ಲನೂ ತೆಗಿತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳಿ, ನಿಮಗೆ ಕಸ ಎಲ್ಲ ಗುಡ್ಸೋದಕ್ಕೆ ಟೈಮ್ ಇರೋದಿಲ್ಲ ಅನ್ನೋವಾಗ ಈ ಥರ ಹಣ್ಣೆಲೆ ಎಲ್ಲ ಫುಲ್ಲು ತೆಗೆದಾಕ್ಬಿಡಿ. ಆಮೇಲೆ ನೀವು ದಿನ ನಿಧಾನಕ್ಕೆ ಕಸ ಗುಡಿಸ್ಕೊಂಡ್ರೂ ಸಹ ಪರವಾಗಿಲ್ಲ. ಇನ್ನು ಇದು ಹೀರೆಕಾಯಿ ಬಳ್ಳಿಲೂ ಅಷ್ಟೇ, ಅದು ಒಣಗೋಗಿರೋ ಎಲೆ ಅದೆಲ್ಲನೂ ತೆಗೆದಾಕ್ತಾ ಇದ್ದೀನಿ. ಯಾಕೆ ನಾನು ಈ ಥರ ಹೇಳಿದೆ ಅಂದರೆ, ಒಬ್ಬೊಬ್ಬರೇ ಇದ್ದಾಗ ಕೆಲಸಗಳು ಆಗೋದಿಲ್ಲ, ಅಂಥ ಸಮಯದಲ್ಲಿ ನಾವು ಈ ಥರ ಎಲ್ಲ ಐಡಿಯಾಗಳನ್ನ ಮಾಡ್ಕೋಬೇಕು. ಹಾಗಾಗಿ ನಾನು ಹೇಳಿದೆ ಅಷ್ಟೇ. ಏಕೆಂದರೆ ಮನೆ ಕೆಲಸ ಮಾಡಿಕೊಂಡು ಗಾರ್ಡನ್ ಕೆಲಸ ಎಲ್ಲ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಅಂಥ ಟೈಮಲ್ಲಿ ನಾವು ಈ ಥರ ಎಲ್ಲ ಮಾಡ್ಕೊಳ್ತು ಅಂದರೆ ನಾವು ನಿಧಾನಕ್ಕೆ ಕಸನೂ ಸಹ ಗಾರ್ಡನ್ದು ಗುಡಿಸ್ಕೋಬೋದು. ಹಾಗಾಗಿ ನಾನು ಇವತ್ತು ಅದ್ರ ಎಲೆ ಎಲ್ಲ ತೆಗಿತಾ ಇದ್ದೀನಿ ನೋಡಿ. ತೆಗೆದು ಒಂದು ಬಕೆಟಲ್ಲಿ ಹಾಕ್ಕೊಂಡು ಆಮೇಲೆ ನಾನು ಗಾರ್ಡನ್ ವೇಸ್ಟ್ ತುಂಬೋದಕ್ಕೆ ಅಂತಲೇ ಒಂದು ಡ್ರಮ್ ಇಟ್ಟಿದ್ದೀನಲ್ಲ, ಅದ್ರಲ್ಲಿ ತೊಗೊಂಡೋಗಿ ಹಾಕ್ತೀನಿ. ಏಕೆಂದರೆ ಸ್ವಲ್ಪ ಇವತ್ತು ಗಾರ್ಡನಲ್ಲಿ ಕೆಲಸ ಇದೆ, ಸುಮ್ಮನೆ ಎರಡೆರಡು ಸರಿ ಕಸ ಗುಡಿಸ್ಬೇಕಲ್ಲ ಅಂತ ನಾನು ಈ ಥರ ಮಾಡ್ತಾ ಇದ್ದೀನಿ. ಜಾನಿ ನೋಡಿ ಅಲ್ಲಿ ಪಾರಿವಾಳ ಹಿಡಿಯಕ್ಕೆ ಹೋಗ್ತಾ ಇದ್ದಾನೆ ನೋಡಿ. ಇದನ್ನ ಇದು ಪನ್ನೀರ್ ರೋಸು, ಅಂದರೆ ಅದು ಕಟ್ ಮಾಡಬೇಕು ಗಿಡನ, ಅಂದರೆ ಅದು ಹೂವು ಖಾಲಿನೇ ಆಗ್ತಾ ಇಲ್ಲ, ಹಂಗಾಗಿ ಸುಮ್ಮನೆ ಬಿಟ್ಟಿದ್ದೀನಿ. ಅದು ಹೂವೆಲ್ಲ ಮುಗಿದ ಮೇಲೆ ಸ್ವಲ್ಪ ಅದನ್ನು ಕಟ್ ಮಾಡೋಣ ಅಂತ ಹಾಗೆ ಬಿಟ್ಟಿದ್ದೀನಿ. ಇನ್ನು ಈ ದಾಸವಾಳದ ಗಿಡದಲ್ಲಿ ಇವತ್ತು ಒಂದು ಹೂವು ಬಿಟ್ಟಿದೆ. ಬಿಸಿಲು ಬೆಳಗ್ಗೆನೆ 10 ಗಂಟೆಗೆ ತುಂಬಾ ಬಿಸಿಲಿರುತ್ತೆ. ಜಾನಿ ನೋಡಿ ಪಾಪ ಸೋಲಾರ್ ಅಡಿಲಿ ಹೋಗಿ ಮಲ್ಕೊಂಡಿರ್ತಾನೆ. ಇನ್ನು ಇದು ಶಂಖ ಹೂವಿನ ಗಿಡ, ಅದು ಫುಲ್ ಎಲ್ಲ ಹರಡ್ಕೊಂಬಿಟ್ಟಿದೆ. ಅಂದರೆ ದಾರ ಹಾಕಿ ಕಟ್ಟಿದ್ದೀನಿ ಫಸ್ಟ್ಗೆ, ಆದ್ರೂ ಇನ್ನೂ ಅದು ಬಳ್ಳಿ ಥರ ಹೋಗುತ್ತಲ್ಲ, ಫುಲ್ಲು ಹರಡ್ಕೊಂಬಿಟ್ಟಿದೆ. ಹಂಗಾಗಿ ಇವತ್ತು ಇನ್ನೂ ಒಂದು ಸ್ವಲ್ಪ ದಾರ ಎಲ್ಲ ಹಾಕಿ ಕಟ್ಟಿದ್ದೀನಿ ನೋಡಿ, ಆ ಥರ ಹಬ್ಕೊಂಡು ಹೋಗಲಿ ಅಂದ್ಬಿಟ್ಟು. ಅಲ್ಲಿ ಒಂದು ನಾನು ಬೀನ್ಸ್ ಗಿಡನೂ ಹಬ್ಸಿದ್ದೀನಿ. ಅಂದರೆ ಅಲ್ಲಿ ಪಕ್ಕದಲ್ಲಿ ಒಂದು ಕಾಕಡ ಗಿಡ ಇದೆ, ಮೊಗ್ಗಿದ್ದಾಗ ಪಿಂಕ್ ಬರುತ್ತೆ, ಅರಳಿದ ಮೇಲೆ ವೈಟ್ ಬರುತ್ತೆ ನೋಡಿ, ಆ ಥರ ಕಾಕಡ ಗಿಡ. ಅದರಲ್ಲಿ ಒಂದು ನಾನು ಬೀನ್ಸ್ ಇಟ್ಟಿದ್ದೆ, ಅದು ಬಳ್ಳಿ ಹಬ್ಕೊಂಡು ಹೋಗಿದೆ. ಹಂಗಾಗಿ ಅದು ಶಂಖಪುಷ್ಪ ಪಕ್ಕದಲ್ಲೇ ಅದು ಬಳ್ಳಿನೂ ಸಹ ಹಬ್ಸಿದ್ದೀನಿ ನೋಡಿ. ಅದರಲ್ಲಿ ಮೊಗ್ಗೆಲ್ಲ ಸ್ಟಾರ್ಟ್ ಆಗಿದೆ ನೋಡಿ, ತುಂಬ ಚೆನ್ನಾಗಿ ಹೂವೆಲ್ಲ ಬರುತ್ತೆ ಈ ಕಾಕಡ ಗಿಡದಲ್ಲಿ. ಒಂದು 5 ಗಿಡ ಏನೋ ಇದೆ ಈ ಥರದ್ದು ನೋಡಿ. ಇನ್ನು ಇದು ಅಷ್ಟೇ, ಇದು ಚಪ್ರದವರೆಕಾಯಿನೂ ಸ್ವಲ್ಪ ಇವತ್ತೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಏಕೆಂದರೆ ಅದು ಮುಗಿತಾ ಬರ್ತಾ ಇದೆ, ಹಂಗಾಗಿ ಅದು ಬಳ್ಳಿ ಎಲ್ಲ ತೆಗೆದುಬಿಡ್ಬೇಕಲ್ಲ, ಹಾಗಾಗಿ ಇರೋ ಅಷ್ಟನ್ನೆಲ್ಲ ಹಾರ್ವೆಸ್ಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಅಂದರೆ ಇವತ್ತೇ ಲಾಸ್ಟು ತರಕಾರಿ ಎಲ್ಲ. ತರಕಾರಿ ಅಂದರೆ ಸ್ವಲ್ಪ ಇದು ಲಾಂಗ್ ಬೀನ್ಸು, ಮತ್ತು ಇದು ಚಪ್ರದ ಅವರೆಕಾಯಿ ಇದ್ದಿದ್ದೆಲ್ಲ ನಾನಿವತ್ತು ಹಾರ್ವೆಸ್ಟ್ ಮಾಡಿ ತೆಗಿತಾ ಇದ್ದೀನಿ. ನೆಕ್ಸ್ಟು ಬೇರೆ ಯಾವುದಾದ್ರೂ ಗಿಡಗಳನ್ನ ಇಡಬೇಕು, ಹಂಗಾಗಿ ಇವತ್ತು ಇದೆಲ್ಲ ತೆಗಿತಾ ಇದ್ದೀನಿ ನೋಡಿ. ಇದು ಡಬಲ್ ಕಲರು ಸೇವಂತಿಗೆ, ಅಂದರೆ ಹತ್ತಿರದಿಂದ ತೋರಿಸಿದ್ದೀನಿ ಇವತ್ತು. ಚೆನ್ನಾಗಿದೆ ಅದು ಕಲರೂ ಸಹ ನೋಡಿ. ಇನ್ನೂ ಒಂದು ಸ್ವಲ್ಪ ಲಾಂಗ್ ಬೀನ್ಸ್ ಎಲ್ಲ ಇತ್ತಲ್ಲ, ಅದನ್ನು ಸಹ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಲಾಂಗ್ ಬೀನ್ಸು ಮತ್ತು ಚಪ್ರದ ಅವರೆಕಾಯಿ ಎಲ್ಲ ಮುಗಿಯೋಷ್ಟ್ರೊಳಗೆ ನನಗೆ ಇನ್ನು ಮಾಮೂಲಿ ಬೀನ್ಸ್ ಬರುತ್ತೆ ನೋಡಿ. ಅದು ಲಾಂಗ್ ಬೀನ್ಸೇ, ಅಂದರೆ ಬಳ್ಳಿ ಬೀನ್ಸ್ ಥರ ಹೋಗುತ್ತೆ ನೋಡಿ, ಆ ಥರದ್ದು ಅದು ಸ್ಟಾರ್ಟ್ ಆಗಿದೆ. ಈ ತರಕಾರಿಗಳೆಲ್ಲ ಮುಗಿಯೋಷ್ಟ್ರೊಳಗೆ ನನಗೆ ನೆಕ್ಸ್ಟು ಆ ತರಕಾರಿ ರೆಡಿಯಾಗಿರುತ್ತೆ. ಈ ಥರ ಹಾಕ್ಕೋಬೇಕು ನಾವು. ಒಂದು ತರಕಾರಿ ಮುಗಿಯೋಷ್ಟ್ರೊಳಗೆ ನಾವು ಇನ್ನೊಂದು ತರಕಾರಿ ಹಾಕ್ಕೋಬೇಕು. ಟೊಮೊಟೊ ನೋಡಿ, ಗೊಂಚಲು ಗೊಂಚಲು ಟೊಮೊಟೊ ಬಿತ್ತಿದೆ. ಅಂದರೆ ಅದು ಒಂದು ಹಣ್ಣಾಗಿತ್ತು, ಹಂಗಾಗಿ ನಾನು ಅದು ಒಂದು ಹಾರ್ವೆಸ್ಟ್ ಮಾಡಿದ್ದೀನಿ. ಇನ್ನು ಇದು ಸೀಬೆಹಣ್ಣಿನ ಗಿಡ. ಈ ಸೀಬೆಹಣ್ಣಿನ ಗಿಡದಲ್ಲಿ ನಾನೊಂದು ಕೋಲು ಕೊಟ್ಟಿದ್ದೆ ಸಪೋರ್ಟಿಗೆ ಅಂತ, ಅದೆಲ್ಲ ತುಕ್ಕಿಡ್ದಂಗೆ ಆಗ್ಬಿಟ್ಟಿದೆ. ಈ ನಾವು ನೆಲ ಒರ್ಸೋಕ್ಕೆಲ್ಲ ತಂದಾಗ ಮಾಪದು ಕೋಲಿರುತ್ತಲ್ಲ, ಅದನ್ನು ಕೊಟ್ಟಿದ್ದೆ ನಾನು ಅದಕ್ಕೆ ಸಪೋರ್ಟಿಗೆ. ಅದು ತುಕ್ಕಿಡ್ದಂಗೆ ಆಗ್ಬಿಟ್ಟಿತ್ತು, ಅದನ್ನು ತೆಗೆದುಬಿಟ್ಟು ನೋಡಿ ಇವಾಗ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಮಣ್ಣೆಲ್ಲ ಲೂಸ್ ಮಾಡಿದ್ರೆ ಅದಕ್ಕೆ ಗಾಳಿನೂ ಆಡಬೇಕಲ್ಲ, ಹಾಗಾಗಿ ಸ್ವಲ್ಪ ಆಕ್ಸಿಜನ್ನು ಸಿಕ್ದಂಗೆ ಆಗುತ್ತೆ, ಗಿಡನೂ ಹೆಲ್ದಿಯಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಅದು ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದೀನಿ. ಅಲ್ಲಿ ನೋಡಿ ಮಣ್ಣಲ್ಲಿ ಎಷ್ಟು ಚೆನ್ನಾಗಿ ಗೊಬ್ಬರ ಎಲ್ಲ ಇದೆ. ಅಷ್ಟು ಚೆನ್ನಾಗಿ ಗೊಬ್ಬರ ಬರೋದಕ್ಕೆ ನಾನು ಯಾವ ಗೊಬ್ಬರ ಹಾಕ್ತೀನಿ ಅಂದ್ಕೊಂಡ್ರಾ? ಫಸ್ಟೇ ನಾನು ಗಾರ್ಡನ್ ವೇಸ್ಟ್ ಎಲ್ಲನೂ ಅದರಲ್ಲಿ ತುಂಬಿಸ್ಬಿಟ್ಟು ಆಮೇಲೆ ನಾನು ಅದ್ರ ಮೇಲೆ ಮಣ್ಣು ಮುಚ್ಚಿದ್ದೆ. ಇವಾಗ ನೋಡಿ ಅದೆಲ್ಲ ಚೆನ್ನಾಗಿ ಕೊಳ್ತು ಗೊಬ್ಬರ ಆಗಿದೆ. ಅದರಲ್ಲಿ ಒಣಗಿರೋ ಹೂವಿಂದೆಲ್ಲ ದಾರ ಎಲ್ಲ ಕೊಳ್ತು ದಾರ ಕಾಣಿಸ್ತಾ ಇದೆ ನೋಡಿ. ನಾನು ಅಲ್ಲಿ ತೆಗಿಬೇಕಾದ್ರೆ ಅದು ದಾರ ಎಲ್ಲ ಹಂಗಂಗೆನೆ ಬರ್ತಾ ಇದೆ ನೋಡಿ. ಇವಾಗ ಅದು ಮಣ್ಣೆಲ್ಲ ಲೂಸ್ ಮಾಡಿ ಅದಕ್ಕೊಂದು ಅದನ್ನು ಕಟ್ಟೋಕ್ಕೆ ಅಂತ ಒಂದು ಕೋಲ್ ಸಪೋರ್ಟ್ ಕೊಟ್ಟು ಅದು ಒಂದು ದಾರ ಹಾಕಿ ಕಟ್ಟಿದ್ದೀನಿ ನೋಡಿ. ಕಾಯಂತೂ ತುಂಬ ಚೆನ್ನಾಗಿ ಬಿಟ್ಟಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ಇನ್ನು ಅದನ್ನು ನಾನು ಅದು ಕುಡಿನ ಚಿವುಟಾಕ್ತಾ ಇದ್ದೀನಿ. ಯಾಕೆ ಕುಡಿ ಚಿವುಟ್ತಿದ್ದೀನಿ ಅಂದರೆ ಅದು ಚೆನ್ನಾಗಿ ಬುಷಿಯಾಗಿ ಬರುತ್ತೆ. ಫಸ್ಟು ಇದೇ ಥರನೇ ಮಾಡಿದ್ದೆ ನಾನು, ಹಾಗಾಗಿ ಇಷ್ಟು ಚೆನ್ನಾಗಿ ಬುಷಿಯಾಗಿ ಬಂದಿದೆ ನೋಡಿ. ಒಂದೊಂದು ಮೂರು ಮೂರು ಎಲೆ ಇರೋ ಅಷ್ಟು ಕುಡಿನ ಚಿವುಟು ಬಿಡಬೇಕು, ಅಲ್ಲಿಂದ ನಿಮಗೆ ಎಕ್ಸ್ಟ್ರಾ ಬ್ರಾಂಚು ಸಹ ಬರುತ್ತೆ, ಗಿಡ ಹೆಲ್ದಿಯಾಗೂ ಬರುತ್ತೆ, ಹೆಚ್ಚಾಗಿ ಹಣ್ಣುಗಳು ಸಹ ಸಿಗುತ್ತೆ ನಮಗೆ. ನಾನು ಹೆಚ್ಚಾಗಿ ಇದೇ ರೀತಿಯೇ ಮಾಡೋದು. ಇನ್ನು ಇದು ಹಾಗಲಕಾಯಿ ಗಿಡ ನೋಡಿ, ಅದು ಸಪೋರ್ಟು ಕೊಟ್ಟಿದ್ದ ಒಂದು ಕೋಲು ಅದೆಲ್ಲ ಮುರ್ಕೊಂಡು ಈ ಥರ ಆಗಿದೆ. ಇನ್ನು ಒಂದು ಬೀನ್ಸು ಬೀಜ ಆಗಿದೆ ನೋಡಿ, ಅದನ್ನು ಸ್ವಲ್ಪ ಕಲೆಕ್ಟ್ ಮಾಡ್ಕೊಂಡು. ಒಂದು 3 ದಿವಸದ ಹಿಂದೆ ಮಳೆ ಬಂದಿತ್ತು, ಆ ಮಳೆ ಅವಾಂತರಕ್ಕೆ ಈ ಥರ ಆಗಿದೆ. ಹಾಗಲಕಾಯಿ ಬಳ್ಳಿ ಎಲ್ಲ ಕೆಳಗಡೆ ಬಿದ್ದೋಗಿದೆ. ಅದಕ್ಕೆ ಸಪೋರ್ಟ್ ಕೊಟ್ಟು ಕಟ್ಟಿದ್ನೆಲ್ಲ ಹಗ್ಗ, ಅದು ಕೋಲೆ ಮುರ್ಕೊಂಡು ಈ ಥರ ಆಗಿದೆ ನೋಡಿ. ಇವಾಗ ಅದೆಲ್ಲ ನೀಟಾಗಿ ಅದು ಹಗ್ಗ ಎಲ್ಲನೂ ಬಿಡಿಸಿ ಆ ಕೋಲೆಲ್ಲ ತೆಗೆದಾಕಿ ಸಪ್ರೇಟು ನಾನು ಕೋಲಿಟ್ಟು ಅದೆಲ್ಲ ಕಟ್ಟಬೇಕು. ಒಂದು ಕೈಲಿ ಫೋನ್ ಇರುತ್ತೆ, ಒಂದು ಕೈಲಿ ಕೆಲಸ ಮಾಡಬೇಕು. ಹಂಗಾಗಿ ನಾನು ಪೂರ ಅದು ಕಟ್ಟೋದೆಲ್ಲ ತೋರ್ಸೋಕ್ಕಾಗಿಲ್ಲ. ಅದೆಲ್ಲ ರೆಡಿ ಆದಮೇಲೆ ಆಮೇಲೆ ತೋರಿಸ್ತಿದ್ದೀನಿ ನಾನು ನೋಡಿ. ಇದು ಪೈಪ್ ತಗೊಂಡೆ ನಾನು, ಅಂದರೆ ನೀರಿನ ಪೈಪ್ ಇರುತ್ತಲ್ಲ, ಅದನ್ನು ಸಪೋರ್ಟು ಕೊಡೋಣ ಅಂತ. ಅದು ಸ್ವಲ್ಪ ತುಂಡ ಇತ್ತು, ಅಂದರೆ ಹೈಟ್ ಆಗಿರೋದು ಬೇಕು. ಹಂಗಾಗಿ ನಾನು ಅದನ್ನು ತೆಗೆದಿಟ್ಬಿಟ್ಟು ಈ ಕೋಲ್ ತಗೊಂಡಿದ್ದೀನಿ. ಅದು ಸ್ವಲ್ಪ ಹೈಟ್ ಆಗಿದೆ, ಹಾಗಾಗಿ ಅದನ್ನು ಇಟ್ಬಿಟ್ಟು, ಅಂದರೆ ಇದು ಹಾಗಲಕಾಯಿ ಬಳ್ಳಿ ಇದೆಯಲ್ಲ, ಆ ಪಾಟಲ್ಲೇ ಇಟ್ಟಿದ್ದೀನಿ. ಆ ಪಾಟಿಗೆ ಇಟ್ಬಿಟ್ಟು ದಾರ ಎಲ್ಲ ಕಟ್ಟಿದ್ದೀನಿ ನೋಡಿ. ಇನ್ನು ಇದು ಗಲಾಟೆ ಹೂವನ್ನು ಅಷ್ಟೇ, ಅದೆಲ್ಲ ಫುಲ್ಲು ಕೆಳಗಡೆ ಎಲ್ಲ ಎಲೆ ಎಲ್ಲ ಹರಡ್ಕೊಂಬಿಟ್ಟಿದೆ. ಅದನ್ನು ಎಲ್ಲ ಕ್ಲೀನ್ ಮಾಡಿ ನೋಡಿ ಇವಾಗ ಯಾವ ಥರ ಕಾಣಿಸ್ತಾ ಇದೆ. ಫಸ್ಟ್ ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ ನೋಡಿ. ಅದೆಲ್ಲನೂ ಒಂದು ಕ್ಲೀನ್ ಮಾಡಿ ಒಂದು ದಾರ ಹಾಕಿ ಎಲ್ಲ ನೀಟಾಗೆ ಕಟ್ಟಿದ್ದೀನಿ.
ಈ ಥರ ಕ್ಲೀನ್ ಮಾಡಿಲ್ಲ ಅಂದರೆ ಅದು ನೀರು ತೇವ ಇದೆಯಾ ಪಾಟಲ್ಲಿ ಇಲ್ವಾ ಅನ್ನೋದು ಗೊತ್ತೇ ಆಗೋದಿಲ್ಲ ನಮಗೆ. ಹಂಗಾಗಿ ಸುಮಾರು ಗಿಡಗಳು ಈ ಥರ ಎಲ್ಲ ಒಣಗೋದಂಗೂ ಸಹ ಆಗಿರುತ್ತೆ. ನೋಡಿ, ಇವಾಗೆಲ್ಲ ಕಟ್ಟಿದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಫಸ್ಟ್ ಯಾವ ಥರ ಇತ್ತು, ಇವಾಗ ಯಾವ ಥರ ಆಗಿದೆ ನೋಡಿ. ಇದು ಹಾಗಲಕಾಯಿ ಬಳ್ಳಿ ಎಲ್ಲನೂ ನೀಟಾಗಿ ಕಟ್ಟಿ ಮತ್ತು ಅದರಲ್ಲಿರೋಂಥ ಪಾಟಲ್ಲಿ ಮಣ್ಣೆಲ್ಲನೂ ಲೂಸ್ ಮಾಡಿದ್ದೀನಿ. ಅಂದರೆ ಇದು ಸ್ವಲ್ಪ ಕಟಿಂಗ್ ಇಟ್ಟಿದ್ದೆ ಫಸ್ಟು. ನೋಡಿ, ಒಂದೇ ಒಂದು ಕಟಿಂಗ್ ಮಾತ್ರ ಚೆನ್ನಾಗಿ ಚಿಗುರು ಬಂದಿದೆ, ಇನ್ನು ಮಿಕ್ಕಿದ್ದವೆಲ್ಲ ಒಣಗೋಗಿದೆ. ಹಾಗಾಗಿ ಆ ಒಣಗೋಗಿರೋದನ್ನೆಲ್ಲ ತೆಗೆದಾಕ್ತಾ ಇದ್ದೀನಿ. ನಾವು ಒಂದು 10 ಕಟಿಂಗ್ ಇಟ್ಟಿರ್ತೀವ, ಆ 10 ಕಟಿಂಗಲ್ಲಿ ಒಂದಾದರೂ ಬರುತ್ತೆ ಅನ್ನೋದಕ್ಕೆ ನೋಡಿ ಇದೇ ಉದಾಹರಣೆ. ನಾನು ಕಟಿಂಗ್ ಇಟ್ಟಾಗೆಲ್ಲ ಹೇಳ್ತಾ ಇರ್ತೀನಿ, ಒಂದೆರಡು ಕಟಿಂಗ್ ಜಾಸ್ತಿನೇ ಇಡಿ, ಒಂದು ಜಾಸ್ತಿ ಕಟಿಂಗ್ ಒಣಗೋದ್ರೂ ಒಂದೆರಡು ಕಟಿಂಗ್ ಆದರೂ ಚಿಗುರು ಬಂದ್ರೂ ಸಾಕು ಅಂತ. ನೋಡಿ, ಅದರಲ್ಲಿ 2 ಕಡ್ಡಿ ಚಿಗುರಿರುತ್ತೆ. ನೋಡಿ, ಇವಾಗ ಅದೆಲ್ಲ ಮಣ್ಣು ಲೂಸ್ ಮಾಡಿ ಅದು ಬಳ್ಳಿಗಳೆಲ್ಲ ಕಟ್ಟಿ ಅಲ್ಲಿ ಸ್ವಲ್ಪ ಕಸ ಎಲ್ಲನೂ ಗುಡಿಸ್ತಾ ಇದ್ದೀನಿ. ಅಂದರೆ ಎಲ್ಲ ಫುಲ್ಲು ಹರಡ್ಕೊಂಬಿಟ್ಟಿತ್ತು, ಹಂಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಅಲ್ಲಿ ಸ್ಫಟಿಕ ಗಿಡನೂ ಸಹ ಇಟ್ಟಿದ್ದೆ, ಅದು ಫುಲ್ಲು ಹರಡ್ಕೊಂಬಿಟ್ಟಿತ್ತು. ಅದನ್ನೆಲ್ಲನೂ ತೆಗೆದು ಅದು ಕಸ ಎಲ್ಲ ಗುಡಿಸಿ ಮತ್ತು ಇವತ್ತು ಬರೀ ಅದು ಒಂದು ಲೈನ್ ಕೆಲಸನೇ ಆಯಿತು. ಅಂದರೆ ಸೋಲಾರ್ ಕಡೆ ಇಟ್ಟಿದ್ದೀನಲ್ಲ ಗಿಡಗಳು, ಆ ಲೈನ್ ಫುಲ್ಲು ಬರೀ ಇವತ್ತು ಒಂದು ದಿನನೇ ಕೆಲಸ. ಇದು ನಿಂಬೆ ಗಿಡ ಅವಸ್ಥೆ ನೋಡಿ ಯಾವ ಥರ ಆಗಿದೆ. ಅಂದರೆ ಅಲ್ಲಿ ಸ್ಫಟಿಕ ಗಿಡ ಹಿಂದ್ಗಡೆ ಇಟ್ಟಿದ್ನಲ್ಲ, ಅದು ನನಗೆ ಕಾಣಿಸೇ ಇಲ್ಲ, ಸ್ವಲ್ಪ ಒಣಗೆ ಹೋಗಿದೆ ಅದು. ಜಾನಿ ನೋಡಿ, ಅಲ್ಲಿ ನಾನು ಕೆಲಸ ಮಾಡ್ತಾ ಇದ್ರೆ ಅವನು ಹಿಂದಿಂದನೇ ತಿರುಗ್ತಿರ್ತಾನೆ, ಎಲ್ಲೂ ಹೋಗಲ್ಲ ಅವನು. ಟೆರಸ್ ಬಿಟ್ಟು ಅವನು ಎಲ್ಲೂ ಹೋಗೋದಿಲ್ಲ. ನನಗೂ ಸ್ವಲ್ಪ ಕಣ್ಣೆಲ್ಲ ತುಂಬ ಉರಿತಾ ಇತ್ತು, ಹಾಗಾಗಿ ನಾನು ಸ್ವಲ್ಪ ಅದು ಹಳ್ಳೆಣ್ಣೆ ಎಲ್ಲ ಹಚ್ಚಿದ್ದೆ ತಲೆಗೆ. ಜಾನಿ ನಮ್ಮನೆಗೆ ಬರೋದಕ್ಕೆ ನಾನೇ ಪುಣ್ಯ ಮಾಡಿದ್ನೋ ಇಲ್ಲ ಅವನು ಪುಣ್ಯ ಮಾಡಿದ್ನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾನು ಎಲ್ಲಿರ್ತೀನೋ ಅಲ್ಲಿರ್ತಾನೆ. ನೋಡಿ, ಇದಂತೂ ನಿಂಬೆ ಗಿಡದ ಅವಸ್ಥೆ ನೋಡಿ ಯಾವ ಥರ ಆಗಿದೆ, ಒಣಗೆ ಹೋಗಿದೆ ಅದು ಒಂದು ರೆಂಬೆ. ಹಂಗಾಗಿ ಅದನ್ನು ಸಹ ಕಟ್ ಮಾಡಿ ತೆಗಿತಾ ಇದ್ದೀನಿ. ಇನ್ನು ನೋಡಿ, ಅಲ್ಲಿ ಆ ಕಡ್ಡಿ ಎಸ್ತೆ ಅವನು ಓಡೋಗ್ತಾ ಇದ್ದಾನೆ ನೋಡಿ. ಅವ್ನಿಗೇನಾದರೂ ಒಂದು ಕೊಡಬೇಕು ಅವ್ನು ಆಟ ಆಡೋದಕ್ಕೆ, ಜ್ಯೂಸಿನ ಬಾಟ್ಲು ಅಥವಾ ಏನಾದರೂ ಕಡ್ಡಿ ಈ ಥರ ಏನಾದರೂ ಕೊಟ್ಟರೆ ಅವ್ನ ಪಾಡ್ಗೆ ಅವ್ನು ಆಟ ಆಡ್ಕೊಂಡು ಅಲ್ಲಿರ್ತಾನೆ. ಇದು ಅಷ್ಟೇ, ಇದು ನಿಂಬೆ ಗಿಡನೇ. ಅದರಲ್ಲಿ ನಾನು ಸೊಪ್ಪಿನ ಬೀಜ ಹಾಕಿದ್ದೆ. ಅಂದರೆ ಅದು ಸೊಪ್ಪಿನ ಬೀಜ ಈ ಕುಯ್ಕೊಂಡಂಗೆಲ್ಲ ಸೊಪ್ಪು ಬರುತ್ತೆ ನೋಡಿ, ಆ ಥರದ್ದು. ಆ ಗೆಡ್ಡೆ ಎಲ್ಲ ತೆಗೆದು ಬೇರೆದಕ್ಕೆ ರೀಪಾಟ್ ಮಾಡಬೇಕು. ಮೊನ್ನೆ ನಮ್ಮ ತಂಗಿ ಬಂದಿಲ್ಲಲ್ಲ, ಅವಳು ಅದನ್ನೆಲ್ಲ ಕುಯ್ಕೊಂಡು ಹೋಗಿದ್ದಾಳೆ. ಅಂದ್ರೂ ಅದು ಮತ್ತೆ ಚಿಗುರ್ತಾ ಇದೆ. ಇನ್ನು ಇದು ಕರಿಬೇವಿನ ಗಿಡ. ಕರಿಬೇವಿನ ಗಿಡನೂ ಅಷ್ಟೇ, ನಾನು ಅದನ್ನು ಚೂಟ್ತಾ ಇದ್ದೀನಿ ನೋಡಿ. ಅದು ತುದಿ ಚೂಟಿದ್ರೆ ಅದು ಬುಷಿಯಾಗೂ ಸಹ ಬರುತ್ತೆ. ಹಾಗಾಗಿ ಇವತ್ತು ಅದಕ್ಕೂ ಸ್ವಲ್ಪ ಅದು ಮಣ್ಣೆಲ್ಲ ಲೂಸ್ ಮಾಡಿ, ಮತ್ತು ಇದು ನಾನಲ್ಲಿ ಗಾರ್ಡನ್ ಕ್ಲೀನ್ ಮಾಡಿದ್ದೆಲ್ಲ ವೇಸ್ಟ್ ಇರುತ್ತೆ ನೋಡಿ, ಆ ವೇಸ್ಟನ್ನೇ ಅದರಲ್ಲೇ ಹಾಕ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿತ್ತು ಅಂದರೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ರೆಡಿ ಆಗುತ್ತೆ, ಗಿಡನೂ ಹೆಲ್ತಿಯಾಗೂ ಬರುತ್ತೆ. ಅಂದರೆ ನಾನಲ್ಲಿ ಗಾರ್ಡನ್ದು ಕ್ಲೀನ್ ಮಾಡ್ತಾ ಇದ್ನಲ್ಲ ಗಿಡಗಳೆಲ್ಲನೂ, ಹಾಗಾಗಿ ಅದನ್ನು ಸಹ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಅದಕ್ಕೆ ನಾವು ವೇಸ್ಟ್ ಹಾಕಿ ಮಣ್ಣು ಮುಚ್ಚುತ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಇದಕ್ಕೆ ಎಕ್ಸ್ಟ್ರಾ ನಾವು ಗೊಬ್ಬರ ಹಾಕಬೇಕು ಅನ್ನೋ ಅಂಥದ್ದು ಏನೂ ಇರೋದಿಲ್ಲ, ಅದೇ ಗೊಬ್ಬರ ರೆಡಿ ಆಗುತ್ತಲ್ಲ, ಆವಾಗ ಗಿಡನೂ ಹೆಲ್ದಿಯಾಗೂ ಬರುತ್ತೆ. ನೋಡಿ, ಅದಕ್ಕೊಂದು ಕೋಲು ಸಪೋರ್ಟ್ ಕೊಟ್ಟು ಅದನ್ನು ಸಹ ಒಂದು ದಾರ ಹಾಕಿ ಎಲ್ಲ ಕಟ್ಟಿದ್ದೀನಿ. ಇನ್ನು ಇದು ಅಷ್ಟೇ, ಆ ನಿಂಬೆ ಗಿಡನೂ ಸ್ವಲ್ಪ ಮಣ್ಣೆಲ್ಲನೂ ಲೂಸ್ ಮಾಡಿದ್ದೀನಿ. ಅಂದರೆ ಇವತ್ತು ಈ ಸೋಲಾರ್ ಕಡೆ ಇರೋಂತಹ ಗಿಡಗಳೆಲ್ಲನೂ ಅದಕ್ಕೆ ಬಳ್ಳಿ ಎಲ್ಲನೂ ನೀಟಾಗಿ ಒಂದು ದಾರ ಎಲ್ಲ ಹಾಕಿ ಕಟ್ಟಿ ಮತ್ತು ಅದರಲ್ಲಿ ಮಣ್ಣೆಲ್ಲ ಲೂಸ್ ಮಾಡಿದ್ದೀನಿ. ನೋಡಿ, ಮೊದಲು ಯಾವ ಥರ ಇತ್ತು, ಇವಾಗ ಯಾವ ಥರ ಇದೆ ನೋಡಿ, ಇವಾಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ. ಅಲ್ಲಿ ಒಂದು ಪಿಂಕ್ದು ಕಾಕಡ ಗಿಡನೂ ಇಟ್ಟಿದ್ದೀನಿ, ಅದರಲ್ಲಿ ಒಂದು ಬೀನ್ಸು ಬೀಜನೂ ಇಟ್ಟಿದ್ದೆ, ಅದು ಸಹ ಬಳ್ಳಿ ಹಬ್ಕೊಂಡು ಅದನ್ನು ಸಹ ಅಲ್ಲಿ ಕಟ್ಟಿದ್ದೀನಿ. ನೋಡಿ, ಇದು ಹಾಗಲಕಾಯಿ ಗಿಡ, ಅದನ್ನು ಸಹ ಒಣಗೋಗಿರೋದೆಲ್ಲನೂ ಕಟ್ ಮಾಡಿ ತೆಗೆದು ಅದರಲ್ಲಿರುವಂತಹ ಮಣ್ಣು ಎಲ್ಲನೂ ಲೂಸ್ ಮಾಡಿದ್ದಾಯ್ತು ಇವತ್ತು. ಈ ಪಾಟಲ್ಲೂ ಕರ್ಬೇವಿನ ಸಸಿ ಇಟ್ಟಿದ್ದೀನಿ ನೋಡಿ. ಇದು ದೊಡ್ಡ ಪಾಟು, ಆ ದೊಡ್ಡ ಪಾಟಲ್ಲೂ ಕರ್ಬೇವಿನ ಸಸಿ ಇಟ್ಟಿದ್ದೀನಿ. ಅದು ಯಾಕೋ ಚೆನ್ನಾಗೇ ಬಂದಿಲ್ಲ. ನಾನು ಸುಮಾರು ವಿಡಿಯೋದಲ್ಲೂ ಸಹ ಹೇಳಿದ್ದೀನಿ, ಚಿಕ್ಕ ಪಾಟಲ್ಲಿ ಇಟ್ಟವೇ ಚೆನ್ನಾಗಿ ಬರೋದು. ಆ ಚಿಕ್ಕ ಸಸಿ ತೊಗೊಂಡೋಗಿ ನಾವು ದೊಡ್ಡ ಪಾಟಲ್ಲಿ ಇಡ್ತು ಅಂದರೆ ಅದು ಚೆನ್ನಾಗಿ ಬರೋದಿಲ್ಲ ಅಂತ. ಉದಾಹರಣೆ ಇಲ್ಲೇ ಇದೆ ನೋಡಿ. ಇಷ್ಟು ದೊಡ್ಡ ಪಾಟಲ್ಲಿ ಇಟ್ಟಿದ್ದೀನಿ, ಅದು ಚೆನ್ನಾಗೇ ಬಂದಿಲ್ಲ ಯಾಕೋ. ಆವಾಗಲೇ ಫಸ್ಟ್ ಒಂದು ಕರ್ಬೇವಿನ ಗಿಡ ತೋರಿಸ್ದೆ ನೋಡಿ, ಅದು ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ, ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿದೆ ಅಂತ. ಇದನ್ನು ತೆಗೆದು ಯಾವಾಗಾದರೂ ಚೇಂಜ್ ಮಾಡಬೇಕು. ಇವಾಗ ಅಂದರೆ ಅದರಲ್ಲಿ ಟೊಮೊಟೊ ಗಿಡ ಇದೆಯಲ್ಲ, ಅದರಲ್ಲಿ ಸ್ವಲ್ಪ ಟೊಮೊಟೊ ಕಾಯೆಲ್ಲ ಇದೆ, ಅದೆಲ್ಲ ಹಣ್ಣಾಗಲಿ ಖಾಲಿ ಆಗಲಿ ಆಮೇಲೆ ಚೇಂಜ್ ಮಾಡೋಣ ಅಂತ ಹಂಗೆ ಬಿಟ್ಟಿದ್ದೀನಿ ನೋಡಿ. ಅದನ್ನು ಅಷ್ಟೇ ಮಣ್ಣೆ ಲೂಸ್ ಮಾಡಿದ್ದೀನಿ. ಯಾಕೆ ಮಣ್ಣು ಈ ಥರ ಎಲ್ಲ ನಾವು ಲೂಸ್ ಮಾಡಬೇಕು ಅಂದರೆ ಅದಕ್ಕೆ ಗಾಳಿ ಆಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಾಗಾಗಿ ಇವತ್ತು ಎಲ್ಲ ಗಿಡಗಳಿಗೂ ಸಹ ನಾನು ಮಣ್ಣು ಲೂಸ್ ಮಾಡಿದ್ದೀನಿ. ಇದು ಸ್ಫಟಿಕ ಗಿಡ. ಆ ಸ್ಫಟಿಕ ಗಿಡದಲ್ಲೂ ಅದಕ್ಕೂ ಅಷ್ಟೇ ಮಣ್ಣೆಲ್ಲ ಲೂಸ್ ಮಾಡಿ ಅದು ಬೇರೆಲ್ಲ ಮೇಲೆಲ್ಲ ಬಂದಿತ್ತು, ಅದನ್ನೇ ಎಲ್ಲ ಕಟ್ ಮಾಡಿ ತೆಗೆದಿದ್ದೀನಿ. ಅದು ಸ್ಫಟಿಕ ಗಿಡ ಹೂವೆಲ್ಲ ಮುಗಿಯೋಕೆ ಬಂತು, ಹಾಗಾಗಿ ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿದೆ. ಇನ್ನು ಮಲ್ಲಿಗೆ ಗಿಡ ಇದೊಂದು ಎಷ್ಟು ಉದ್ದ ಹೋಗಿದೆ ನೋಡಿ. ಅದು ಟ್ರಿಮ್ ಮಾಡಬೇಕು ಅನ್ಕೊತೀನಿ, ಅದು ಮೊಗ್ಗಿರೋದನ್ನು ನೋಡಿ ನನಗೆ ಮನಸ್ಸೇ ಬರೋದಿಲ್ಲ ಅದು ಕಟ್ ಮಾಡೋದಕ್ಕೆ. ಹಂಗಾಗಿ ಹಂಗೆ ಬಿಟ್ಟಿದ್ದೀನಿ, ನೋಡೋಣ ಅದು ಫುಲ್ಲು ಮೊಗ್ಗೆಲ್ಲ ಖಾಲಿ ಆಗಲಿ ಆಮೇಲೆ ಬೇಕಾದ್ರೆ ಕಟ್ ಮಾಡೋಣ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಅಂದರೆ ಅದು ತುದಿ ಎಲ್ಲನೂ ಸ್ವಲ್ಪ ಚಿವುಟ್ತಾ ಇದ್ದೀನಿ ನಾನು. ಆ ಚಿವುಟಿದ್ರೆ ಪಕ್ಕದಲ್ಲಿ ಸ್ವಲ್ಪ ಇನ್ನೂ ಜಾಸ್ತಿ ಬ್ರ್ಯಾಂಚೆಲ್ಲ ಬಂದು ನಮಗೆ ಹೆಚ್ಚಾಗಿ ಹೂವೆಲ್ಲ ಸಿಗುತ್ತೆ. ಹಾಗಾಗಿ ನಾನು ಇವತ್ತು ಅದಕ್ಕೂ ಸಹ ಮಣ್ಣೆಲ್ಲ ಲೂಸ್ ಮಾಡ್ತಾಯಿದ್ದೀನಿ. ಅಂದರೆ ಇದನ್ನು ಅಲ್ಲಿ ಮಾವಿನ ಗಿಡದ ಪಕ್ಕದಲ್ಲಿ ಇಟ್ಟಿದ್ದೆ, ಅದನ್ನು ತೆಗೆದ್ಬಿಟ್ಟು ಇವಾಗ ನಾನು ಅಲ್ಲಿ ಆ ಮಳ್ಳೆ ಹೂವಿನ ಗಿಡದ ಪಕ್ಕದಲ್ಲಿ ಇಟ್ಟಿದ್ದೀನಿ. ಇನ್ನು ಇದು ಪೈಪ್ ಸಂದಿಲೆಲ್ಲ ಆ ಒಣಗೋಗಿರೋ ಗುಲಾಬಿ ಎಲೆಗಳೆಲ್ಲ ಬಿದ್ದು ಎಲ್ಲ ಯಾವ ಥರ ಆಗಿದೆ ನೋಡಿ, ಅದೆಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಇವು ಮಲ್ಲಿಗೆ ಗಿಡದ ಕಟಿಂಗ್ ಇಟ್ಟಿದ್ದೆ, ಅದೆಲ್ಲ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ ಮಲ್ಲಿಗೆ ಗಿಡದ್ದು. ನೋಡಿ, ಮಲ್ಲಿಗೆ ಗಿಡ ಮತ್ತು ಮಳ್ಳೆ ಗಿಡನ ಪಕ್ಕ ಪಕ್ಕದಲ್ಲೇ ಇಟ್ಟಿದ್ದೀನಿ. ಅಂದರೆ ಅದು ಫುಲ್ಲು ಬೆಳ್ಕೊಂಡೋಗಿದೆ ಅದು ಮಲ್ಲಿಗೆ ಗಿಡ. ಅದು ಅಲ್ಲಿಗೆ ಮೇಲೆ ಇಟ್ಟಿದ್ನಲ್ಲ, ಅದು ಇನ್ನೂ ಹೈಟಾಗಿ ಕಾಣುತ್ತೆ ಅಂದ್ಬಿಟ್ಟು ಸ್ವಲ್ಪ ಕೆಳಗಡೆ ಇಟ್ಟಿದ್ದೀನಿ ನಾನು. ಇವಕ್ಕೂ ಅಷ್ಟೇ, ಆ ಮಲ್ಲಿಗೆ ಗಿಡ ಮತ್ತು ಮಳ್ಳೆ ಗಿಡ, ಆ ಗಿಡದಲ್ಲೂ ಸಹ ಮಣ್ಣೆಲ್ಲ ಲೂಸ್ ಮಾಡಿದ್ದೀನಿ. ಅಂದರೆ ಇವತ್ತು ಫುಲ್ಲು ಈ ಕಡೆ ಸೋಲಾರ್ ಕಡೆ ಇರೋಂತಹ ಗಿಡದಲ್ಲಿ ಎಲ್ಲನೂ ಅದು ಮಣ್ಣೆಲ್ಲ ಲೂಸ್ ಮಾಡಿ ಮತ್ತು ಅದಕ್ಕೆ ಬಳ್ಳಿ ಎಲ್ಲನೂ ಕಟ್ಟಿದ್ದಾಯಿತು. ಇವತ್ತು ಒಂದು ದಿನ ಆ ಸೋಲಾರ್ ಕಡೆ ಇರೋಂತಹ ಗಿಡಗಳನ್ನೇ ರೆಡಿ ಮಾಡಿದ್ದಾಯಿತು. ಇನ್ನು ಇದು ಪನ್ನೀರ್ ರೋಸ್ ಗಿಡ, ಇದನ್ನು ಅಷ್ಟೇ. ಇದರಲ್ಲಿ ಒಂದು ಲಾಂಗ್ ಬೀನ್ಸ್ದು ಗಿಡ ಇಟ್ಟಿದ್ದೆ, ಅದು ಕಾಯೆಲ್ಲ ಮುಗ್ದೋಗಿದೆ. ಹಂಗಾಗಿ ಅದನ್ನು ಸಹ ತೆಗಿತಾ ಇದ್ದೀನಿ. ತೆಗೆದ್ಬಿಟ್ಟು ಅದನ್ನು ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇದು ತುಂಬ ದಿನ ಆಗಿತ್ತು, ಅದು ಮಣ್ಣು ಲೂಸ್ ಮಾಡೇ ಇರಲಿಲ್ಲ, ಅದು ಸ್ವಲ್ಪ ತುಂಬಾ ಗಟ್ಟಿಯಾಗ್ಬಿಟ್ಟಿದೆ. ಹಂಗಾಗಿ ಇವತ್ತು ಅದೆಲ್ಲ ಅದನ್ನು ಸಹ ಮಣ್ಣೆಲ್ಲ ಲೂಸ್ ಮಾಡೋಣ ಅಂದ್ಬಿಟ್ಟು ತಗೊಂಡಿದ್ದೀನಿ. ನೋಡಿ, ಮೊಗ್ಗೆಲ್ಲ ಎಷ್ಟೊಂದಿದ್ದಾವೆ. ಅದು ಪ್ರೂನಿಂಗ್ ಮಾಡೋಣ ಅಂದರೆ ಆ ಮೊಗ್ಗಿರೋದ್ರಿಂದ ಅದು ಮನಸ್ಸೇ ಬರ್ತಾಯಿಲ್ಲ. ಅದು ಮೊಗ್ಗೆಲ್ಲ ಖಾಲಿ ಆಗಲಿ, ಹೂವೆಲ್ಲ ಬಿಟ್ಟು ಮುಗಿದ ಮೇಲೆ ಅದನ್ನು ಸ್ವಲ್ಪ ಪ್ರೂನಿಂಗ್ ಮಾಡಬೇಕು. ಆ ಪ್ರೂನಿಂಗ್ ಮಾಡಿ ನೀವು ಬಿಸಾಕೋ ಬದಲು ಅದನ್ನೇ ಕಟಿಂಗ್ ಇಡ್ತು ಅಂದರೆ ನೀವು ಹೆಚ್ಚು ಗುಲಾಬಿ ಗಿಡಗಳನ್ನು ಸಹ ಬೆಳೆಸ್ಕೋಬೋದು. ನಾನು ಇದೇ ಥರನೇ ಮಾಡೋದು. ಆವಾಗಲೇ ಒಂದು ತೋರಿಸ್ದೆ ನೋಡಿ ಕಟಿಂಗ್ಗಳು, ಸುಮಾರು ಕಡ್ಡಿ ಒಣಗೋಗಿದೆ, ಎರಡು ಕಡ್ಡಿ ಚಿಗುರಿದೆ ಅಂತ. ನಾನು ಇದೇ ರೀತಿಯೇ ಮಾಡೋದು.
ಇನ್ನು ಸ್ವಲ್ಪ ನೋಡಿ, ಇವತ್ತೊಂದು ಸ್ವಲ್ಪ ಹೀರೆಕಾಯಿ ಇದೆ, ಅದನ್ನು ಹಾರ್ವೆಸ್ಟ್ ಮಾಡ್ತೀನಿ. ಅದು ಗಿಡ ಎಲ್ಲ ಒಣಗೋಗ್ತಾ ಇದೆ, ಹಾಗಾಗಿ ಇದು ಕಾಯಿಗಳೆಲ್ಲ ಮುಗಿಯಕ್ಕೆ ಬಂತು. ಹಾಗಾಗಿ ಅದಿರೋ ಅಂಥ ಕಾಯಿಗಳೆಲ್ಲನೂ ಹಾರ್ವೆಸ್ಟ್ ಮಾಡಿಬಿಟ್ಟು ಇನ್ನು ಬೇರೆ ಹೊಸ ಗಿಡಗಳನ್ನೇನಾದರೂ ಇಡಬೇಕು. ಹಾಗಾಗಿ ಅದೆಲ್ಲನೂ ಕಟ್ ಮಾಡಿ ತೆಗೆದಿದ್ದೀನಿ. ಅದೆಲ್ಲ ಗಿಡಗಳೆಲ್ಲ ಕ್ಲೀನ್ ಮಾಡಾದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ. ಅಂದರೆ ಇಷ್ಟೆಲ್ಲ ಕ್ಲೀನ್ ಮಾಡೋ ಅಷ್ಟರೊಳಗೆ ಸಂಜೆ 6 ಗಂಟೆ ಆಗೋಯ್ತು. ಅಷ್ಟರೊಳಗೆ ಮಳೆನೂ ಶುರುವಾಯಿತು. ಅಂದರೆ ಜೋರು ಗಾಳಿ ಮಳೆ ಅದೆಲ್ಲ ಶುರುವಾಯಿತು ನೋಡಿ. ಇದು ಸೋಲಾರ್ ಕಡೆ ಇಟ್ಟಿದ್ದೀನಲ್ಲ, ಆ ಕಡೆ ಲೈನು ಇದು. ಅಂದರೆ ಅಲ್ಲಿ ಕುಂಬಳಕಾಯಿ ಬಳ್ಳಿ ಮತ್ತು ಈ ಕಡೆ ದಾಸವಾಳ ಗಿಡಗಳು ಎಲ್ಲ ನಾನು ಈ ಸೈಡ್ ಇಟ್ಟಿದ್ದೀನಿ. ಗುಲಾಬಿ ಹೂವು, ಸೇವಂತಿಗೆ ಹೂವೆಲ್ಲ ನಾನು ಹಾರ್ವೆಸ್ಟ್ ಮಾಡೋದಿಲ್ಲ ಹೆಚ್ಚಾಗಿ. ಅಂದರೆ ಡೈಲಿ ನನಗೆ ದಾಸವಾಳ ಹೂವನ್ನೇ ಸಿಗುತ್ತಲ್ಲ, ಹಾಗಾಗಿ ಅವೆಲ್ಲನೂ ಹಾರ್ವೆಸ್ಟ್ ಮಾಡೋದಿಲ್ಲ. ಅಂದರೆ ಸಂಜೆ 6 ಗಂಟೆ ಆಯಿತು ನಾನು ಗಾರ್ಡನ್ ಕೆಲಸ ಮುಗಿಸೋಷ್ಟ್ರೊಳಗೆ. ಅಷ್ಟರೊಳಗೆ ನೋಡಿ ಯಾವ ರೀತಿ ಮೋಡ ಆಗಿದೆ. ಅಂದರೆ ಸಣ್ಣ ಸಣ್ಣದಾಗಿ ಹನಿ ಎಲ್ಲ ಬೀಳ್ತಾ ಇತ್ತು ಮಳೆ. ಈ ಹೂವೆಲ್ಲ ಬೆಳಗ್ಗೆ ಹಾರ್ವೆಸ್ಟ್ ಮಾಡಿದ್ದು ನಾನು. ಇನ್ನು ಸಂಜೆ ನಾನು ಗಾರ್ಡನ್ ಕೆಲಸ ಎಲ್ಲ ಮುಗಿಸಿ ಬರ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ನನಗೆ ಆ ಹೀರೆಕಾಯಿ ಅದೆಲ್ಲನೂ ಸಹ ತರಕಾರಿ ಸಿಕ್ತಲ್ಲ, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಬಂದಿದ್ದೀನಿ ನೋಡಿ. ಇಷ್ಟು ಸಂಜೆ ಸಿಕ್ಕಿದ್ದಿದ್ದು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.